ಭಾರತ ದೇಶದ ಅತಿ ದೊಡ್ಡ ಹಳ್ಳಿ ಯಾವುದು? ಎ ಗಹಮರ್ ಹಳ್ಳಿ, ಬಿ ರಾಯ್ಪುರ್ ಹಳ್ಳಿ, ಸಿ ರತಿಹಳ್ಳಿ, ಡಿ ಯಾವುದೂ ಅಲ್ಲ. ಸರಿಯಾದಂಥ ಉತ್ತರ ಎ ಗಹಮರ್ ಹಳ್ಳಿ. ಈ ಹಳ್ಳಿ ಇರುವುದು ಉತ್ತರ ಪ್ರದೇಶ ರಾಜ್ಯದ ಗಾಜಿಪುರ್ ಜಿಲ್ಲೆಯಲ್ಲಿದೆ. ಈ ಹಳ್ಳಿಯಲ್ಲಿ ಸುಮಾರು 25,000ಕ್ಕೂ ಹೆಚ್ಚು ಜನರು ವಾಸವಿದ್ದಾರೆ. ಟೋಕಿಯೋ ಯಾವ ದೇಶದ ರಾಜಧಾನಿಯಾಗಿದೆ? A Japan, B Washington, C New Zealand, D Uttara Korea. ಸರಿಯಾದಂಥ ಉತ್ತರ ಎ ಜಪಾನ್. ಭಾರತವನ್ನು ಇಂಡಿಯಾ ಎಂದು ಮೊದಲು ಕರೆದವರು ಯಾರು? ಎ ಪ್ರಾಚೀನರು, ಬಿ ಗ್ರೀಕರು, ಸಿ ಬ್ರಿಟಿಷರು, ಡಿ ಮುಸಲ್ಮಾನರು. ಸರಿಯಾದಂಥ ಉತ್ತರ ಬಿ ಗ್ರೀಕರು. ಇಂಡಿಯಾ ಎಂಬ ಪದವು ಸಿಂಧೂ ನದಿಯಿಂದ ಬಂದಿದೆ. ಪರ್ಷಿಯನ್ನರು ಸಿಂಧೂ ಅನ್ನು ಹಿಂದೂ ಎಂದು ಉಚ್ಚರಿಸಿದರು. ಗ್ರೀಕರು ಅದನ್ನು ಹಿಂದೂಸ್ ಅಥವಾ ಇಂಡಿಯಾ ಎಂದು ಕರೆಯಲು ಪ್ರಾರಂಭಿಸಿದರು. ವಿಶ್ವದಲ್ಲೇ ಭಾರತವು ತರಕಾರಿ ಉತ್ಪಾದನೆಯಲ್ಲಿ ಎಷ್ಟನೇ ಸ್ಥಾನದಲ್ಲಿದೆ? ಎ ಒಂದನೇ ಸ್ಥಾನ, ಬಿ ಎರಡನೇ ಸ್ಥಾನ, ಸಿ ಮೂರನೇ ಸ್ಥಾನ, ಡಿ ನಾಲ್ಕನೇ ಸ್ಥಾನ. ಸರಿಯಾದಂಥ ಉತ್ತರ ಬಿ ಎರಡನೇ ಸ್ಥಾನ.
ಯಾವ ದೇಶ ಮೊದಲು ಆಯುರ್ವೇದ ಔಷಧವನ್ನು ಕಂಡುಹಿಡಿಯಿತು? A Bharat, B China, C America, D Japan. ಸರಿಯಾದಂಥ ಉತ್ತರ ಎ ಭಾರತ. ಚಹಾ ಕುಡಿದ ನಂತರ ಯಾವ ಪದಾರ್ಥ ತಕ್ಷಣ ತಿನ್ನುವುದರಿಂದ ಪ್ರಾಣ ಹೋಗಬಹುದು? ಎ ಜೇನುತುಪ್ಪ, ಬಿ ಮಾವಿನ ಹಣ್ಣು, ಸಿ ದ್ರಾಕ್ಷಿ, ಡಿ ಮೊಟ್ಟೆ. ಸರಿಯಾದಂಥ ಉತ್ತರ ಎ ಜೇನುತುಪ್ಪ. ಜೇನುತುಪ್ಪದಲ್ಲಿ ಅನೇಕ ಎಂಜೈಮ್ಸ್ ಮತ್ತು ಆಂಟಿ ಆಕ್ಸಿಡೆಂಟ್ ಇವೆ. ಬಿಸಿ ಪದಾರ್ಥ ತಕ್ಷಣ ಹೊಟ್ಟೆಗೆ ಹೋದರೆ ಅವು ಹಾನಿಯಾಗುತ್ತವೆ. ಇದರಿಂದ ಜೀರ್ಣಕ್ರಿಯೆ ಸಮಸ್ಯೆ, ಆಮ್ಲಪಿತ್ತ, ಅಸಿಡಿಟಿ, ವಿಷಕಾರಕ ತತ್ವಗಳು ಉಂಟಾಗುತ್ತವೆ. ಇದರಿಂದ ಪ್ರಾಣಕ್ಕೆ ಅಪಾಯವಾಗುತ್ತದೆ. ಚಹಾ ಕುಡಿದು 10ರಿಂದ 15 ನಿಮಿಷದ ನಂತರ ಜೇನುತುಪ್ಪ ತಿಂದರೆ ಯಾವುದೇ ತೊಂದರೆ ಇಲ್ಲ. ಪ್ರತಿದಿನ ಮೊಟ್ಟೆ ತಿಂದರೆ ದೇಹದ ಯಾವ ಭಾಗ ಬೇಗನೆ ಬೆಳೆಯುತ್ತದೆ? ಎ ಎಲುಬು, ಬಿ ಕೂದಲು, ಸಿ ಉಗುರು, ಡಿ ಹಲ್ಲು. ಸರಿಯಾದಂಥ ಉತ್ತರ ಎ ಎಲುಬು. ಮೊಟ್ಟೆಯಲ್ಲಿ protein, calcium, vitamin D, phosphorus ಸೇರಿ ಎಲುಬುಗಳನ್ನು ಬಲಪಡಿಸುತ್ತವೆ. ಮಕ್ಕಳಲ್ಲಿ ಎತ್ತರ ಮತ್ತು ಎಲುಬಿನ ಬೆಳವಣಿಗೆಗೆ ಸಹಾಯ ಮಾಡುತ್ತವೆ. ದೊಡ್ಡವರಲ್ಲಿ ಎಲುಬಿನ ದೌರ್ಬಲ್ಯ ತಡೆಗಟ್ಟುತ್ತವೆ, ಅಂದರೆ ಆಸ್ಟಿಯೋಪೊರೋಸಿಸ್ ಕಡಿಮೆ ಮಾಡುತ್ತವೆ. ಬಿಸಿ ನೀರು ಪ್ರತಿದಿನ ಬೆಳಿಗ್ಗೆ ಕುಡಿಯುವುದರಿಂದ ಯಾವ ರೋಗ ಕಡಿಮೆಯಾಗುತ್ತದೆ? ಎ ಜೀರ್ಣಕ್ರಿಯೆ, B migraine, C cancer, D diabetes. ಸರಿಯಾದಂಥ ಉತ್ತರ ಎ ಜೀರ್ಣಕ್ರಿಯೆ. ಪ್ರತಿದಿನ ಬೆಳಿಗ್ಗೆ ಬೆಚ್ಚಗಿನ ನೀರು ಕುಡಿಯುವುದರಿಂದ ಜೀರ್ಣಕ್ರಿಯೆ ಉತ್ತಮ, ದೇಹದ ಶುದ್ಧೀಕರಣ, ತೂಕ ನಿಯಂತ್ರಣ, ಚರ್ಮದ ಆರೈಕೆ, ರೋಗ ನಿರೋಧಕ ಶಕ್ತಿ ಕೂಡ ಹೆಚ್ಚಳವಾಗುತ್ತದೆ. ಒಂದು ದಿನಕ್ಕೆ ಎಷ್ಟು ಬಾರಿ ಮಲವಿಸರ್ಜನೆ ಮಾಡಿದರೆ ದೇಹಕ್ಕೆ ಒಳ್ಳೆಯದು? ಎ ಒಂದು ಬಾರಿ, ಬಿ ಎರಡು ಬಾರಿ, ಸಿ ಮೂರು ಬಾರಿ, ಡಿ ನಾಲ್ಕು ಬಾರಿ.
ಸರಿಯಾದಂಥ ಉತ್ತರ ಬಿ 2 ಬಾರಿ. ಒಂದು ದಿನದಲ್ಲಿ 2 ಬಾರಿ ಮಲವಿಸರ್ಜನೆ ಮಾಡುವುದು ಉತ್ತಮ. ಕೈಯಲ್ಲಿ ಮಚ್ಚೆ ಇದ್ದರೆ ಏನರ್ಥ? ಎ ಸುಂದರವಾಗಿರುತ್ತಾರೆ, ಬಿ ಅದೃಷ್ಟವಂತರಾಗಿರುತ್ತಾರೆ, ಸಿ ಅಸ್ವಸ್ಥರಾಗಿರುತ್ತಾರೆ, ಡಿ ಮೌನವಾಗಿರುತ್ತಾರೆ. ಸರಿಯಾದಂಥ ಉತ್ತರ ಬಿ ಅದೃಷ್ಟವಂತರಾಗಿರುತ್ತಾರೆ. ಒಂದು ಡಾಕ್ಟರ್ ಅರ್ಥದಲ್ಲಿ ಮಚ್ಚೆ ಎಂದರೆ ಚರ್ಮದಲ್ಲಿ ಮೆಲನಿನ್ ಪಿಗ್ಮೆಂಟ್ ಹೆಚ್ಚು ಸೇರುವುದರಿಂದ ಉಂಟಾಗುವ ಒಂದು ಸಹಜ ಚರ್ಮದ ಗುರುತು. ಜನರ ಮತ್ತು ಜ್ಯೋತಿಷ್ಯ ನಂಬಿಕೆ ಪ್ರಕಾರ ಇದೊಂದು ಅದೃಷ್ಟದ ಸಂಕೇತ ಎಂದು ಕರೆಯುತ್ತಾರೆ. ಗಾದೆ ಮಾತು, ಕಾಸಿಲ್ಲದವನು ಜಗದೀಶ್ವರ. ಇದರ ಅರ್ಥ ಏನು? ಬಡವನು ದೇವರನ್ನು ಮಾತ್ರ ನಂಬುತ್ತಾನೆ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.